ಮೊನ್ನೆ ತಾನೇ ಮಧೂರು ಕ್ಷೇತ್ರದಲ್ಲಿ ಒಬ್ಬರು ಸಮಾಜದ ಪ್ರತಿಷ್ಠಿತ ವ್ಯಕ್ತಿ ನನ್ನ ಹತ್ರ ಕೇಳಿದರು, ಉತ್ತರ ಭಾರತದ ದೇವಾಲಯಗಳಲ್ಲಿ ಹೋಗುವಂಥ ಸಂದರ್ಭದಲ್ಲಿ ದೇವಾಲಯದೊಳಗೆ ಅಲ್ಲ, ಗರ್ಭಗೃಹದೊಳಗೆ ಕೂಡ ಅಂಗಿ ಹಾಕಿ ಹೋಗ್ಲಿಕ್ಕೆ ಆಗ್ತದೆ, ಯಾಕೆ ನಾವು ಇಲ್ಲಿ ಅಂಗಿ ತೆಗೆದು ಹೋಗಬೇಕು ಅಂತ ಹೇಳುವಂಥ ನಿಯಮವನ್ನು ಮಾಡಿದ್ದು ಅಂತ ಹೇಳೋ ಪ್ರಶ್ನೆಯನ್ನು ಕೇಳಿದರು. ಅಂಗಿ ತೆಗೆದು ಹೋಗಬೇಕು ಅಂತ ನಿಯಮವನ್ನು ಎಲ್ಲಿಯೂ ಕೂಡ ಮಾಡಲಿಲ್ಲ. ಅಂಗಿ ತೆಗೆದು ಹೋಗಬೇಕೆಂಬ ನಿಯಮಕ್ಕೆ ತಾತ್ವಿಕವಾಗಿರುವಂಥ ಆಧಾರವೂ ಕೂಡ ಇದೆ. ಕ್ಷೇತ್ರದಲ್ಲಿ ಅಂಗಿ ಬನಿಯನ್ನು ಕಳಚಿ ಯಾಕೆ ಪ್ರವೇಶಿಸಬೇಕು ಎಂಬುದಕ್ಕೆ ತಂತ್ರ ಸಮುಚ್ಚಯದಲ್ಲಿ ಆಧಾರ ಇದೆ. ಆದರೆ ಇವತ್ತು ಆ ಆಧಾರವನ್ನು ಹಿಡಿದುಕೊಂಡು ನಾನು ಮಾತನಾಡುವುದಲ್ಲ, ಬದಲಾಗಿ ಯಾಕೆ ಆ ಸಂಪ್ರದಾಯವನ್ನು ಧಿಕ್ಕರಿಸಬೇಕು ಅಂತ ಹೇಳುವಂಥ ವಿಚಾರ ಬರುವಾಗ ಎಲ್ಲಿಯೋ ಇರುವಂಥ ಒಂದು ಸಂಪ್ರದಾಯವನ್ನು ಬೊಟ್ಟು ಮಾಡಿ ತೋರಿಸಿ ಅಲ್ಲಿ ಹೀಗಿರುವಾಗ ಇಲ್ಲಿ ಯಾಕೆ ಆಗಬಾರ್ದು ಅಂತ ಕೇಳುವಾಗ ನಾನು ಅವರ ಹತ್ರ ಕೂಡಲೇ ಕೇಳಿದೆ, ನನಗೆ ಎಲ್ಲಿಯೋ ಒಂದು ನೆನಪು, ಡಾಕ್ಟರ್ ರಾಜಕುಮಾರರು ಮದುವೆ ಆಗಿರುವಂಥದ್ದು, ಕನ್ನಡದ ಹೆಸರಾಂತ ಚಿತ್ರನಟ ರಾಜಕುಮಾರರು ಮದುವೆ ಆಗಿರುವಂಥದ್ದು ಹೆಚ್ಚಿನ ಅಂಶ ತಂಗಿಯ ಮಗಳು. ಆ ರೀತಿಯ ಒಂದು ಮಾವನನ್ನು ಮದುವೆ ಆಗುವಂಥ ಸಂಪ್ರದಾಯ ಘಟ್ಟದಲ್ಲಿದೆ. ನಾನು ಹೇಳಿದೆ, ಘಟ್ಟದಲ್ಲಿ ಆ ರೀತಿ ಮದುವೆ ಆಗ್ತಾರಲ್ಲ, ಸ್ವಂತ ತಂಗಿಯ ಮಗಳನ್ನು ಮದುವೆ ಆಗ್ತಾರಲ್ಲ, ಯಾಕೆ ನೀವು ತಂಗಿಯ ಮಗಳನ್ನು ಮದುವೆ ಆಗುವುದಿಲ್ಲ? ಆ ಪ್ರಶ್ನೆಗೆ ಉತ್ತರ ಇಲ್ಲ. ಆದ ಕಾರಣ ಘಟ್ಟದಲ್ಲಿ ಏನು ನಡೀತಾ ಇದೆಯೋ ಅದನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಕಾಸರಗೋಡಿನಲ್ಲಿ ತೋರಿಸಿ ಅಲ್ಲಿ ಆಗುದಿದ್ರೆ ಇಲ್ಲಿ ಆಗುದಿಲ್ಲ ಯಾಕೆ ಅಂತ ಪ್ರಶ್ನಿಸಿದೆ. ಇಲ್ಲಿಯೂ ಕೂಡ ಆಗಬಹುದು, ಮಾಡಿ ನೋಡಿ. ಆದರೆ ಯಾವುದನ್ನು ಕೂಡ ಒಂದು ತಾತ್ವಿಕವಾಗಿರುವಂಥ ಆಚಾರ ವಿಚಾರಗಳನ್ನು ಖಂಡಿಸುವಂಥ ಸಂದರ್ಭದಲ್ಲಿ ಅದರ ಒಳಿತು ಕೆಡುಕುಗಳನ್ನು ಅರ್ಥವಿಸಿಕೊಂಡು ಖಂಡಿಸುವುದು ಒಳ್ಳೆಯಿತು. ಅಂಗಿ ಬನಿಯನ್ನು ತೆಗೆದು ಹೋಗಬೇಕು ಯಾಕೆ ಅಂತ ಕೇಳಿದರೆ, ತಂತ್ರ ಸಮುಚ್ಚಯದಲ್ಲಿ ಹೇಳ್ತಾರೆ, ಕತ್ತರಿ ಹಾಕಿರುವಂಥ ಬಟ್ಟೆಯನ್ನು ದೇವಾಲಯದೊಳಗೆ ಕೊಂಡೋಗಬಾರದು. ಆದ ಕಾರಣ ಕೇರಳದಲ್ಲಿ ನೀವು ತಾಂತ್ರಿಕ ಕರ್ಮಗಳನ್ನು ಮಾಡುವಂಥ ಆಚಾರ್ಯರನ್ನು ನೋಡಿದರೆ ಅವರು ಅಣವಸ್ತ್ರ ಅಂತ ಹೇಳುವಂಥ ಬಟ್ಟೆಯನ್ನು ಉಡ್ತಾರೆ. ಅಣವಸ್ತ್ರ ಎಂದರೆ ಅದು ನೇರ ನೇಯ್ಗೆಯಲ್ಲಿಂದ ಬರುವುದು, ಅದಕ್ಕೆ ಕತ್ತರಿ ಹಾಕುವುದಿಲ್ಲ. ವೇಷ್ಟಿಯು ಉತ್ತರಿಯು ಒಂದರಲ್ಲೇ ಇರ್ತದೆ, ಅದನ್ನೇ ಅವರು ಉಡ್ತಾರಷ್ಟೇ. ಕತ್ತರಿ ಹಾಕಿರುವಂಥ ಬಟ್ಟೆಗಳು ದೇವಾಲಯದ ಒಳಗ ಹೋಗಬಾರದು ಎಂಬುದು ತಂತ್ರ ಸಮುಚ್ಚಯದ ವಿಧಿಯಾಗಿರುವ ಕಾರಣ ಅಂಗಿ ಬನಿಯನಿಗಳಿಗೆ ಕತ್ತರಿ ಹಾಕ್ತದೆ ಎಂಬ ವಿಚಾರದಲ್ಲಿ ಅದನ್ನ ನಿರ್ಬಂಧವಾಗಿ ಅದನ್ನು ಉಪಯೋಗಿಸಬಾರ್ದು ಅಂತ ಹೇಳುವಂಥ ನಿರ್ಣಯ ಇತ್ತು. ಇವತ್ತು ನಾವು ಉಡುವಂಥ ವೇಷ್ಟಿಯು ಕೂಡ ಕತ್ತರಿ ಹಾಕಿರುವಂಥದ್ದೇ.
ಅಂಗಿ ಹಾಕಿ ಒಳಗೆ ಹೋಗಬಾರ್ದು ಅಂತಲ್ಲ, ಆದರೆ ಅಂಗಿ ಹಾಕಿ ಒಳಗೆ ಹೋಗುವಂಥದ್ದನ್ನು ಪ್ರಶ್ನಿಸುವುದಕ್ಕಿಂತ ಮುಂಚಿತವಾಗಿ ಅಥವಾ ಅದನ್ನು ಟೀಕಿಸುವುದಕ್ಕಿಂತ ಮುಂಚಿತವಾಗಿ ಅದರ ಒಳಿತು ಕೆಡುಕುಗಳನ್ನು ಎಲ್ಲವನ್ನು ಕೂಡ ಅರ್ಥವಿಸಿಕೊಳ್ಳಬೇಕು. ಅದಕ್ಕೆ ತಾತ್ವಿಕವಾಗಿರುವಂಥ ಆಧಾರಗಳು ಏನು ಎಂಬುದನ್ನು ಅಧ್ಯಯನ ಮಾಡಿಕೊಂಡು ಮಾತನಾಡುವಾಗ ಮಾತ್ರ ಅದನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಷ್ಟೇ. ಇವತ್ತು ನಾವು ಯಾವ ವಿಚಾರವನ್ನು ಕೈಗೆತ್ತಿಕೊಳ್ಳಬೇಕೋ ಆ ವಿಚಾರವನ್ನು ಕೈಗೆತ್ತಿಕೊಳ್ಳೋದಕ್ಕೆ ಬದಲಾಗಿ ಯಾವ ವಿಚಾರಗಳನ್ನು ನಾವು ಕೈಗೆತ್ತಿಕೊಳ್ಳಬಾರ್ದೋ ಅದರ ಹತ್ರ ನಾವು ವಾಲ್ತಾ ಇದ್ದೇವೆ.